ತುಳುನಾಡ ಧರ್ಮ ರಕ್ಷಕ, ಆಧುನಿಕ ಭಗೀರಥ ಎಂಬ ಬಿರುದನ್ನು ಪಡೆದಂತಹ ಮಹೇಶ್ ಅಣ್ಣನಿಂದ ಹೋರಾಟದ ನುಡಿಗಾಗಿ ಈ ವೇದಿಕೆ.
ಪ್ರಥಮತವಾಗಿ ಈ ಕಳೆಂಜ, ಪುದುವೆಟ್ಟು, ಕಾಯರ್ತಡ್ಕ ಭಾಗದ ಎಲ್ಲ ದೈವ ದೇವರುಗಳನ್ನು ಸ್ಮರಿಸುತ್ತಾ, ವೇದಿಕೆಯಲ್ಲಿರುವಂತಹ ಎಲ್ಲ ಹೋರಾಟ ಮಿತ್ರರೇ, ಸೇರಿದಂಥ ಎಲ್ಲ ಸತ್ಯದ ಪರ ಹೋರಾಟಕ್ಕೋಸ್ಕರ ಬಂದು ಎಲ್ಲ ಸಭೆಗಳಲ್ಲಿ ಬೆಂಬಲವನ್ನು ಕೊಟ್ಟಂತ ನಿಮಗೆಲ್ಲರಿಗೂ ವಂದಿಸುತ್ತಾ, ವಿಶೇಷವಾಗಿ ಸಾಧಾರಣ 3 ಗಂಟೆಯಿಂದ ಈಗ 6:30 ಗಂಟೆ ಆಗ್ತಾ ಬಂತು. ಸೌಜನ್ಯಳ ಪರವಾಗಿ ಹೋರಾಟ ನಡೆಯುವಾಗ ಎಲ್ಲ ಸಭೆಗಳಲ್ಲೂ ಕೂಡ ಜನರು ತೋರಿಸುವಂಥ ಪ್ರೀತಿ, ವಿಶ್ವಾಸವೇ, ಒಗ್ಗೂಟುವಿಕೆಯೇ ನಮ್ಮ ಜಯದ ನಾಂದಿ ಆಗ್ತದೆ ಮುಂದಿನ ದಿನಗಳಲ್ಲಿ. ಯಾಕಂತ ಹೇಳಿದ್ರೆ, ಈಗಲೇ ಬಹಳಷ್ಟು ಜನಗಳು ಈ ಕಾಮಂದರ ಮಕ್ಕಳು ಇರ್ತಾರೆ ಬೀದಿಗಳಲ್ಲಿ ತಿರುಗ್ತಾ. ಅವ್ರು ಹೇಳ್ತಾರೆ, ಇವ್ರು ಎಂತ ಮರ, ಎಲ್ಲಿ ನೋಡಿದ್ರು ಪ್ರತಿಭಟನೆ ಪ್ರತಿಭಟನೆ, ಇವರಿಗೆ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ವಾ, ರಸ್ತೆಯಲ್ಲಿ ಡಬ್ಬೆ ಇಟ್ಕೊಂಡು ಭಿಕ್ಷೆ ಬೇಡ್ತಾರೆ, ದುಡ್ಡು ಮಾಡ್ತಾರೆ ಅಂತ ಬೊಗಳುವಂತ ನಾಯಿಗಳು ಇಲ್ಲಿ ಕೂಡ ಇದ್ದಾವೆ, ಕಾಯರ್ತಡ್ಕದಲ್ಲಿ ಕೂಡ. ಆ ರಾಜೇಶನ್ ಅಂತ ಒಬ್ಬ ಇದ್ದಾನೆ, ಇನ್ನೊಬ್ಬ ದಾಮೋದರ ಅಂತ ಹೇಳಿ ಒಬ್ಬ ಗೌಡ. ಇವರೆಲ್ಲ ತಿಳ್ಕೊಂಡಿದ್ದಾರೆ, ಮನೆಯಲ್ಲಿ ಕೂತ್ಕೊಂಡು ಪ್ರಶ್ನೆ ಮಾಡಿ ಇವರು ಬೀದಿಯಲ್ಲಿ ಏನೋ ನಾಟಕ ಮಾಡ್ತಾರೆ ಇವರು. ಅರೆ ಪಾಪಿಗಳೇ, ನಾನು ಹೇಳ್ತಾ ಇರುವಂತದ್ದು ಬೀದಿಯಲ್ಲಿ ಕಳೆದ 12 ವರ್ಷಗಳಿಂದ ಹೋರಾಟ ಮಾಡಿದ್ರಿಂದ ಇವತ್ತು ಈ ರಾಜ್ಯದ ಘನ ಸರ್ಕಾರ ಸೌಜನ್ಯಳ ಈ ಅತ್ಯಾಚಾರ ಗ್ಯಾಂಗ್ ರೇಪ್ನ ಪ್ರಕರಣದ ಯಾರ್ಯಾರು ಅಧಿಕಾರಿಗಳು ಸಾಕ್ಷ್ಯ ನಾಶ ಮಾಡಿ ಆರೋಪಿಗಳನ್ನು ಸಿಗದಾಗೆ ಮಾಡಿಟ್ಟಿದ್ದಾರೆ ಅಂತ ಆರೋಪಿಗಳು ಇವರು ಯಾರು? ಯೋಗೀಶ, ಆಗದ ತನಿಖಾಧಿಕಾರಿ, ಭಾಸ್ಕರ್ ರೈ ಸರ್ಕಲ್ ಇನ್ಸ್ಪೆಕ್ಟರ್, ಆಗಿನ SP Abhishek Goyal, ಆರೋಗ್ಯ ಪಾಲಕ, ಪಾಲಕ ಅಲ್ಲ ಭಕ್ಷಕ ಡಾಕ್ಟರ್ ಆದಮ್ ಮತ್ತು ಲಕ್ಷ್ಮಿ, ಇವರನ್ನು ಎಲ್ಲ ತನಿಖೆಗೆ ಒಳಪಡಿಸಬೇಕು, ತಕ್ಷಣ ಅವರನ್ನು ಬಂಧಿಸಬೇಕು, ತನಿಖೆ ಮಾಡಬೇಕು ಅವರನ್ನು ಅನ್ನುವಂತ ಒಂದು ದೊಡ್ಡ ಮಟ್ಟದ ಜಯ ನಮಗೆ ಇವತ್ತು ಸಿಕ್ಕಿದೆ. ಕಳೆದ 1ನೇ ತಾರೀಕಿಗೆ ಆರ್ಡರ್ ಆಗಿದೆ. ಅದಕ್ಕೋಸ್ಕರ ನಾನು ಪ್ರಥಮತವಾಗಿ ಈ ರಾಜ್ಯದ ಸಿದ್ದರಾಮಯ್ಯನವರ ಸರ್ಕಾರವನ್ನು ಸ್ವಾಗತ ಮಾಡ್ತೇನೆ. ಅವರು ಕೊಟ್ಟಂತ ಒಂದು ಬೆಂಬಲಕ್ಕೆ ಒಂದು ಹಂತದ ಜಯ ಸಿಕ್ತು ನಮಗೆ. ನಾವು ಹೇಳುವಂತದ್ದು, ನಮ್ದು ಇನ್ನೂ ಹೋರಾಟ ಮುಂದುವರಿತದೆ, ಅಧಿಕಾರಿಗಳನ್ನು ತನಿಖೆ ಮಾಡಿ. ನಾನು ಆವತ್ತಿಂದ ಹೇಳ್ತಾ ಬರ್ತಾ ಇದ್ದೇನೆ, ಯೋಗೀಶನೇ ನನ್ನ ಹತ್ರ ಹೇಳಿದ್ದಾನೆ, 5ರಿಂದ 6 ಜನ ಇದ್ದಾರೆ ಅಣ್ಣ, ನಾನು ನಿಮ್ಮ ದೈವದ ಮುಂದೆ, ರಕ್ತೇಶ್ವರಿಯ ಮುಂದೆ ಪ್ರಮಾಣ ಮಾಡ್ತೇನೆ, ದೊಡ್ಡವರ ಮಕ್ಕಳು ಕೂಡ ಇದ್ದಾರೆ ಇದ್ರ ಜೊತೆ, ಎಲ್ಲವನ್ನು ಸಿಬಿಐ ಕೋರ್ಟ್ ಮುಂದೆ ಹೇಳ್ತಾನಂತ ಹೇಳಿದ್ದವನು ಆಗಿನ ತನಿಖಾಧಿಕಾರಿ ಯೋಗೀಶ. ನಾನಿವತ್ತು ಸರ್ಕಾರಕ್ಕೆ ಹೇಳೋದು, ಯಾರು ಅವರನ್ನು ತನಿಖೆ ಮಾಡ್ತೀರಾ, ನಮ್ಮನ್ನು ಸಾಕ್ಷಿ ಮಾಡಿ. ನನ್ನ ಹತ್ರವೇ ತಪ್ಪೊಪ್ಪಿಕೊಂಡಿದ್ದಾನೆ ಇದೇ ಯೋಗೀಶ. ಯಾಕಂತ ಹೇಳಿದ್ರೆ ಅವನ ಮಗುವಿಗೆ ಮತ್ತು ಹೆಂಡತಿಗೆ ಹುಷಾರಿಲ್ಲದ ಕಾರಣ, ದೈವದ ಪೆಟ್ಟು ಬಿದ್ದ ಕಾರಣ, ನಮ್ಮ ಜಿಲ್ಲೆಯ ಎಷ್ಟೋ ಗುತ್ತಿನ ಮನೆಯವರನ್ನು ಇಟ್ಕೊಂಡು ನನ್ನ ಹತ್ರ ಬಂದಿದ್ದ, ಹೇಗಾದ್ರೂ ಮಾಡಿ ಬಚಾವ್ ಮಾಡಿ, ನನ್ನ ಹೆಂಡತಿ ಮಾನಸಿಕವಾಗಿ ವರ್ತನೆ ಮಾಡ್ತಾ ಇದ್ದಾಳೆ, ನನ್ನ ಮಗು ರಾತ್ರಿ ಮಲಗುವುದಿಲ್ಲ, ನಾನು ತಪ್ಪು ಮಾಡಿದ್ದೇನೆ, ನಾನು ಆರೋಪಿಗಳನ್ನು ಬಚಾವ್ ಮಾಡಿದ್ದೇನೆ, ಯಾರು ಯಾರು ರೇಪಿಸ್ಟ್ಗಳು ಅತ್ಯಾಚಾರ ಮಾಡಿದ್ದಾರೆ ನನಗೆ ಗೊತ್ತಿದೆ, ನಾನು ಸಿಬಿಐ ಕೋರ್ಟ್ ಅಲ್ಲಿ ಅದನ್ನು ಹೇಳ್ತೇನೆ ಅಂತ ಒಪ್ಪಿಕೊಂಡಿದ್ದಾನೆ ನನ್ನ ಹತ್ರ. ಇದನ್ನು ನಾನು ಬೇರೆ ಬೇರೆ ಸಭೆಗಳಲ್ಲಿ, ರಾಜ್ಯದಲ್ಲೂ ಈ ಜಿಲ್ಲೆಗಳಲ್ಲೂ ಎಲ್ಲಾ ಕಡೆಗಳನ್ನು ಹೇಳ್ತಾನೆ ಬಂದಿದ್ದೇನೆ. ಆದ್ರೆ ಇವತ್ತಿನ ಕಾಯರ್ತಡ್ಕದ ಸಭೆಯಲ್ಲಿ ನಮ್ಗೆ ಒಂದು ಸಣ್ಣ ಸೂಚನೆ ಸಿಕ್ಕಿದೆ. ನಾನಿದನ್ನು ಜಯ ಅಂತ ತಿಳ್ಕೊಳ್ಳೋದಿಲ್ಲ. ನಮ್ಗೆ ಜಯ ಯಾವಾಗ ಅಂತ ಹೇಳಿದ್ರೆ, ಅಧಿಕಾರಿಗಳು ಮಾಡಿದ ಪಾಪಕ್ಕೆ ಅವರಿಗೂ ಕೂಡ ಶಿಕ್ಷೆ ಆಗ್ಬೇಕು. ಯಾಕಂತ ಹೇಳಿದ್ರೆ, ದನ ಕಾಯುವವನು ಅಧಿಕಾರಿ ಅಲ್ಲ, ಕತ್ತೆ ಮೇಯಿಸುವವನು ಅಧಿಕಾರಿ ಅಲ್ಲ, ಕತ್ತೆ ಮೇಯಿಸುವವನು ಡಾಕ್ಟರ್ ಅಲ್ಲ.
ಎಲ್ರೂ ತಿಳುವಳಿಕೆ ಇದ್ದವರೇ, ಎಲ್ರು ಎಜುಕೇಟೆಡ್, ಎಲ್ರು ಸರ್ಕಾರದ ಸಂಬಳವನ್ನು ತಿಂದವರೇ. ಇಷ್ಟು ಎಜುಕೇಟೆಡ್ ವ್ಯಕ್ತಿಗಳು, ತನಿಖಾಧಿಕಾರಿಗಳು, IPS IAS ಅಧಿಕಾರಿಗಳು ಮಾಡಿದಂತ ಪಾಪಕ್ಕೆ 12 ವರ್ಷದಿಂದ ನಮ್ಮನ್ನು ಬಲಿಪಶು ಮಾಡಿದ್ರಲ್ಲ, ಅದಕ್ಕೆ ಏನು ಶಿಕ್ಷೆ ಕೊಡ್ತೀರಿ ಈ ಪಾಪಿಗಳಿಗೆ? ಸಾಕ್ಷ್ಯ ಮಾಡಿದ್ದು, ನಾಶ ಮಾಡಿದ್ದು ಯಾರು? ನಾವ? ಅರೆ ಕಾಮಂದರ ಮಕ್ಕಳು ಮಾಡಿಸಿದ ತಪ್ಪಿಗೆ ನಮ್ಗೆ ಯಾಕೆ ಸ್ವಾಮಿ ಈ ಶಿಕ್ಷೆ? ನಾನು ಕೇಳುವಂತದ್ದು, ಸೌಜನ್ಯಳನ್ನು ಅತ್ಯಾಚಾರ ಮಾಡಿದ ಪಾಪಿಗಳು ಯಾರು? ಅವರು ರಸ್ತೆಗೆ ಬರಬೇಕು. ಅಲ್ಲಿ ತನಕ ಬಿಡುವುದಿಲ್ಲ. ಈ ಪ್ರಕರಣ ಮರು ತನಿಖೆ ಆಗೇ ಆಗ್ಬೇಕು. ಏನು ನಿರಪರಾಧಿ ಸಂತೋಷ್ ಕುಮಾರನ್ನು ಅವನ ಹಿಂದ್ಗಡೆಯಿಂದ ಮುಂದ್ಗಡೆಯಿಂದ ಪೆಟ್ರೋಲ್ ಹಾಕಿ ಯಾವ ರೀತಿಯಲ್ಲಿ ಶಿಕ್ಷೆ ಕೊಟ್ಟು, ನಿನ್ನೆ ಒಂದು ವಿಡಿಯೋ ನೋಡಿದ, 12 ವರ್ಷದ ಹಿಂದಿದ್ದು ಸಂತೋಷ್ ರಾವ್ನ ತಂದೆ ಮಾತಾಡುವಂತ ಮಾತು, ಆಗಿನ SP Abhishek Goyal ನನಗೆ ಬೆದರಿಸಿದ್ದಾನೆ, ಹೇಳು, ನಾನೇ ಮಾಡಿದ್ದು ಅಂತ ಹೇಳು, ಒಪ್ಕೋ ಅಂತ ಹೇಳಿ ನನ್ನ ಮಗನಿಗೆ ಒತ್ತಡ ಹಾಕಿದ್ದಾರೆ ಆಗಿನ SP Abhishek Goyal ಅಂತ ಹೇಳಿ. ಎಲ್ಲೆಲ್ಲಿ ತನಿಖೆ ಮಾಡ್ತೀರಾ? ಮಾಡ್ಬೇಕಲ್ಲ. ನಾವು ಅದನ್ನ ಹೇಳೋದು, ತನಿಖಾಧಿಕಾರಿಗಳು, ಡಾಕ್ಟರ್ಸ್ಗಳು ಯಾರ್ಯಾರು ತಪ್ಪು ಮಾಡಿದ್ದಾರ ಕಾನೂನು ದೃಷ್ಟಿಯಲ್ಲಿ ಅದನ್ನೊಂದು ರೀತಿಯಲ್ಲಿ ತನಿಖೆ ಮಾಡಿ. ಅದೇ ರೀತಿ ಏನು ಸಂತೋಷ್ ರಾವ್ನ ಮರ್ಮಾಂಗಕ್ಕೆ ಪೆಟ್ರೋಲ್ ಹಾಕಿ ಅವನನ್ನು ಬಾಯಿ ಬಿಡಿಸಿದಾರ, ಅದೇ ರೀತಿ Abhishek Goyal, doctor Adam, doctor Rashmi, Yogisha ತನಿಖಾಧಿಕಾರಿ, ಸರ್ಕಲ್ ಇನ್ಸ್ಪೆಕ್ಟರ್ ಭಾಸ್ಕರ್ ರೈ ಇವರನ್ನು ತನಿಖೆ ಮಾಡಿ ಅದೇ ರೀತಿ ಪೆಟ್ರೋಲ್ ಹಾಕಿ. ಯಾಕೆ? ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವು ಭಾರತಾಂಬೆಯ ಮಕ್ಕಳು ಅಂತ ಹೇಳಿದ್ರೆ ಒಬ್ಬನಿಗೆ ಒಂದು ಕಾನೂನು ಮಾಡ್ತೀರಾ? ಈ ದೇಶದಲ್ಲಿ ಎಷ್ಟು ಕಾನೂನಿದೆ? ಏನು ಸಂತೋಷ್ ರಾವ್ಗೆ ಯಾವ ರೀತಿಯ ಚಿತ್ರಹಿಂಸೆ ಕೊಟ್ಟಿದ್ದಾರೋ ಅದೇ ರೀತಿ ಚಿತ್ರಹಿಂಸೆಯನ್ನು ಈ ಅಧಿಕಾರಿಗಳಿಗೆ ಕೊಡಬೇಕು.
ಒಪ್ಕೊಳ್ತೇವೆ, ರಾಜ್ಯ ಸರ್ಕಾರ ಇವತ್ತು ತೀರ್ಮಾನ ಮಾಡಿದೆ, ತನಿಖಾ ಇಲಾಖೆಯಿಂದ ತನಿಖೆ ಆಗ್ಬೇಕು ಅಂತ ಹೇಳಿ ಆರ್ಡರ್ ಮಾಡಿದೆ. ಅದು ಕೂಡ ಆರ್ಡರ್ ಮಾಡಿ ತಿಂಗಳೆಷ್ಟಾಯ್ತು ಸರ್ಕಾರ ಮಾಡಿದೆ, ಈ ರಾಜ್ಯದ ಘನ ಸರ್ಕಾರ ಮಾಡಿದೆ. ಅದನ್ನು ಸ್ವಾಗತ ಮಾಡ್ತೇನೆ, ಒಪ್ಕೊಳ್ತೇನೆ, ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆದ್ರೂ ಕೂಡ ಅಧಿಕಾರಿ ವರ್ಗಗಳದು ಅದನ್ನು ಮುಚ್ಚಿಟ್ಟಿದ್ದಾರೆ. ಇವತ್ತು ನಮ್ಮ ಕೇಸನ್ನು ನೋಡಿಕೊಳ್ಳುವಂತಹ ಸುಳ್ಯ ತಾಲೂಕಿನ ಬಾಲಕೃಷ್ಣ ಗೌಡ್ರು ನಮ್ಮ ವಕೀಲರವರು, ಅವರು RTL ಹಾಕಿ ಏನು ಸರ್ಕಾರ ಆರ್ಡರ್ ಮಾಡಿದೆ, ಅದರಲ್ಲಿ ಏನು ಕೆಲಸ ಆಗಿದೆ ಅಂತ ನೋಡುವಾಗ ಅದು ಅಲ್ಲಿಗೆ ಮುಚ್ಚಿತ್ತು. ಅದನ್ನು ಕೂಡ ಮುಚ್ಚಿ ಹಾಕಿದ್ದಾರೆ. ಯಾವಾಗ ಸೌಜನ್ಯ ಸತ್ತಾಗ ಇದ್ದಂತ ಅಧಿಕಾರಿ ವರ್ಗ ಈಗ ಕೂಡ ಇದೆ. ಅದನ್ನು ಪ್ರಶ್ನೆ ಮಾಡುವಂಥದ್ದು. RTಯಲ್ಲಿ ತೆಗೆದು ನೋಡುವಾಗ ಯಾವುದೇ ತನಿಖೆ ನಡೀಲಿಲ್ಲ. ತಕ್ಷಣ ಕಾರ್ಯಪ್ರವೃತ್ತರಾಗಿ ಅವರ ಒಂದು ಸಮಯ ಪ್ರಜ್ಞೆಯಿಂದ ಈ ಕೇಸನ್ನು ತಕ್ಷಣ ಇವತ್ತು ತನಿಖೆಗೆ ವಹಿಸಿದ್ರು, ಮೊನ್ನೆ 1 ತಾರೀಕಿಗೆ. ಆಯ್ತು, ರಾಜ್ಯ ಸರ್ಕಾರದ ಕೆಲಸ ಒಂದು ಹಂತದಲ್ಲಿ ತನಿಖೆಗೆ ಪ್ರಾರಂಭ ಆಯಿತು. ನಾನು ಕೇಳೋದು, ಕೇಂದ್ರ ಸರ್ಕಾರ ಏನ್ ಮಾಡ್ತೀರಿ? ಈ ದೇಶದ ಪ್ರಧಾನ ಮಂತ್ರಿ ಅವರು ಕೂಡ ಯೋಚನೆ ಮಾಡ್ಬೇಕಲ್ಲ. ಈ ದೇಶದ ಪ್ರಧಾನಿ ಅವರು ಹೇಳ್ತಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ. ಅರೇ, ಈ ದೇಶದ ಪ್ರಧಾನ ಮಂತ್ರಿ ಮೋದಿಜಿಯವರೇ, ಬೇಟಿ ಬಚಾವ್ ಆದ್ರಲ್ಲೇ ಪಡಾವ್ ಮಾಡೋದು, ಬೇಟಿ ಬಚಾವ್ ಆದ್ರಲ್ಲ ಪಡಾವ್ ಮಾಡೋದು. ಈ ಬೇಟಿ ಪಡಾವ್ ಮಾಡುವಾಗಲೇ ಅದನ್ನು ಅತ್ಯಾಚಾರ ಮಾಡಿ 17 ವರ್ಷದ ಮಗುವನ್ನು, ನಮ್ಮೆಲ್ಲರ ಮಗುವನ್ನು ಬಲಾತ್ಕಾರವಾಗಿ ಕೊಂದು ರೇಪಿಸ್ಟ್ ಮುಗಿಸಿಬಿಟ್ಟಿದ್ದಾರಲ್ಲ. ಪ್ರಧಾನಿ ಮೋದಿಜಿಯವರೇ, ನಿಮ್ಮ ಮೇಲೆ ನಮಗೆ ತುಂಬಾ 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 ನಂಬಿಕೆ ಇದ್ದಂತ ಮನುಷ್ಯರು ನಾವು. ನಾವು ಸಂಘ ಪರಿವಾರದಿಂದ ಬಂದವರು ನಾವು. ಹಿಂದೂ ಸಂಘಟನೆಗಳಲ್ಲಿ ಕಳೆದ 35-40 ವರ್ಷಗಳಿಂದ ಕೆಲಸ ಮಾಡ್ತಾ ಬಂದವರು ನಾವು. ಮಾರ್ಗ ಮಾರ್ಗದಲ್ಲಿ, ಬೀದಿ ಬೀದಿಗಳಲ್ಲಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಬಂದವರು ನಾವು. ನಿಮ್ಮನ್ನು ನೋಡಿ ಈ ದೇಶಕ್ಕೆ ಒಬ್ಬ ಒಳ್ಳೆಯ ಪ್ರಧಾನಮಂತ್ರಿಯವರು ಬಂದಿದ್ದಾರೆ, ಭಾರತ ದೇಶ ಮುಂದಿನ ದಿನಗಳಲ್ಲಿ ವಿಶ್ವ ಗುರು ಆಗ್ತದೆ ಅನ್ನುವಂತ ನಂಬಿಕೆ ಇಟ್ಟವರು ನಾವು. ಆದ್ರೆ 12 ವರ್ಷದಿಂದ ಇದೇ ಕಾಮಂದರ ಅತ್ಯಾಚಾರದ ಕ್ರೂರ ಅಟ್ಟಹಾಸಕ್ಕೆ ಬಲಿಯಾದಂತಹ 17 ವರ್ಷದ ಮುಗ್ಧ ಅಪ್ರಾಪ್ತ ಬಾಲಕಿಗೆ ನಿಮ್ಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ. ಏನು ಧರ್ಮ ಸ್ಥಾಪನೆ ಮಾಡ್ತೀರಿ? ಏನು ವಿಶ್ವಗುರು ಮಾಡ್ತೀರಿ ನೀವು? ಇದು ನಮ್ಮ ನೋವನ್ನು ನಿಮ್ಮ ಹತ್ರ ಕೇಳುವಂತದ್ದು ಭಾರತ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರೇ. ತಪ್ಪು ಮಾಡುವವರನ್ನು ಯಾರನ್ನೂ ನಾವು ಕ್ಷಮಿಸುವುದಿಲ್ಲ. ಯಾಕಂತ ಹೇಳಿದ್ರೆ ಏನ್ ಹೇಳ್ತೇವೆ? ತಾಯಿಯನ್ನು ಭಾರತ್ ಮಾತಾ ಅಂತ ಕರಿತೇವೆ ನಾವು, ತಾಯಿ ಅಂತ ಹೇಳ್ತೇವೆ, ತಂಗಿ ಅಂತ ಹೇಳ್ತೇವೆ, ಅಕ್ಕ ಅಂತ ಹೇಳ್ತೇವೆ, ಅಮ್ಮ ಅಂತ ಕರಿತೇವೆ, ಧರ್ಮ ಅಂತ ಹೇಳ್ತೇವೆ, ಆ ತಾಯಿಯನ್ನು ಪ್ರಕೃತಿ ಅಂತ ಹೇಳ್ತೇವೆ ನಾವು. ಆದ್ರೆ ಆ ತಾಯಿಯ ರಕ್ಷಣೆ ನಮ್ಮಿಂದ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾನು ಮಾನ್ಯ ಮೋದಿಜಿಯವರಿಗೆ, ಈ ದೇಶದ ಪ್ರಧಾನ ಮಂತ್ರಿಯವರಿಗೆ ವಿನಂತಿಯನ್ನು ಮಾಡ್ತೇನೆ. ನಿಮ್ಮದೇ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಾಗ ಈ ಮಗುವಿನ ಅತ್ಯಾಚಾರ ಆಗಿ ಕೊಲೆಯಾಗಿದೆ. 2012ರಲ್ಲಿ ನಿಮ್ಮದೇ ಬಿಜೆಪಿ ಸರ್ಕಾರ ಇದ್ದದ್ದು. ಹುಡುಗಿ 9/10/2012ರಂದು ಮಿಸ್ಸಿಂಗ್ ಆಗಿದೆ. 10/10/2012ರಂದು ಬಾಡಿ ಸಿಕ್ಕಿದ ಸಮಯಕ್ಕೆ ನಮ್ಮ ರಾಜ್ಯದ ಘನ ರಾಜಕೀಯ ವ್ಯಕ್ತಿಗಳು ಯಡಿಯೂರಪ್ಪ, ಈಶ್ವರಪ್ಪ, ಶೋಭಾ ಕರಂದ್ಲಾಜೆ, ಸದಾನಂದ ಗೌಡ, DV Sadananda Gowda, R Ashok ಗೃಹ ಮಂತ್ರಿ ಎಲ್ಲ ಬಂದಿದ್ರಲ್ಲ ಧರ್ಮಸ್ಥಳಕ್ಕೆ. ಸೌಜನ್ಯಳ ಆ ಮುಗ್ಧ ಬಾಲಕಿಯ ಶವವನ್ನು ನೋಡ್ಲಿಕ್ಕೆ, ಆ ಮನೆಗೆ ಸಾಂತ್ವನ ಹೇಳಲಿಕ್ಕೆ. ಆದ್ರೆ ಧರ್ಮಸ್ಥಳದಿಂದ ಪಾಂಗಳ ಮನೆಗೆ ಇರುವುದು ಬರೇ 1.5 ಕಿಲೋಮೀಟರ್ ದೂರ. ಆದ್ರೆ ಅಲ್ಲಿಗೆ ನಿಮ್ಮ ಸಹೋದ್ಯೋಗಿಗಳು ಯಾರೂ ಬರ್ಲಿಲ್ಲ ಮೋದಿಜಿಯವರೇ. ಧರ್ಮಸ್ಥಳದಲ್ಲಿ ಬಂದ್ರು, ಬಿಸ್ಕಿಟ್ ತಕೊಂಡ್ರು, ಅಲ್ಲಿಂದಲೇ ಕಾಲು ಕಿತ್ತಿದ್ದಾರೆ. ಆಗಿನ ಮುಖ್ಯಮಂತ್ರಿಗಳು, ಆಗಿನ ಗೃಹ ಮಂತ್ರಿಗಳು, ಮಹಿಳಾ ಶಿಖಾಮಣಿ ಶೋಭಾ ಕರಂದ್ಲಾಜೆ. ನಿಮ್ಮವರು ಹೇಳ್ತಾರಲ್ಲ, ನಾವು ಯಾವುದೇ ಪಕ್ಷದ ಗುಲಾಮಿಗಳಲ್ಲ, ನಾವು ಸನಾತನ ಹಿಂದೂ ಧರ್ಮದ ಅನುಯಾಯಿಗಳು, ನಾವು ಕಾಂಗ್ರೆಸ್ಸಿನ ಏಜೆಂಟುಗಳು ಅಲ್ಲ, ಯಾವುದೇ ಪಕ್ಷದ ಏಜೆಂಟುಗಳಲ್ಲ, ಸನಾತನ ಹಿಂದೂ ಧರ್ಮದ ಏಜೆಂಟುಗಳು ನಾವು.
ನ್ಯಾಯ ಕೊಡಿ ಅಂತ ಕೇಳೋದು. ಒಂದು ಹೆಣ್ಣು ಮಗುವಿಗೆ 12 ವರ್ಷಗಳಿಂದ ನ್ಯಾಯ ಕೊಡ್ಲಿಕ್ಕೆ ಆಗ್ಲಿಲ್ಲ. ನಮ್ಮ ಮೇಲೆ ಇದೇ ಕಾಮಂದರು, ಇದೇ ಅತ್ಯಾಚಾರಿಗಳು, ಇದೇ ಕೊಲೆಗಡುಕರು ಎಷ್ಟು ಡಿಫಾಮೇಶನ್ ಕೇಸ್ ಹಾಕ್ತಿದ್ದಾರೆ ಗೊತ್ತಾ ನಿಮ್ಗೆ? ಬರೇ ಒಂದು ಹಳ್ಳಿನ ಭಾಗದಲ್ಲಿ 2 ವರ್ಷದ, 3 ವರ್ಷದ, 10 ವರ್ಷದ ಮಗು ಹಾಡು ಹೇಳಿದ್ರೆ, ಡ್ಯಾನ್ಸ್ ಮಾಡಿದ್ರೆ ಟ್ವೀಟಿ ಮಾಡ್ತೀರಿ ಮೋದಿಜಿ ಅವರೇ. 17 ವರ್ಷದ ಮಗುವನ್ನು ಅವಳಿಗೆ ಮಾದಕ ದ್ರವ್ಯವನ್ನು ಹಾಕಿ ಯಾವ ರೀತಿಯಲ್ಲಿ ರೇಪ್ ಮಾಡಿದ್ದಾರೆ ಇಲ್ಲಿ ತನಕ ನಿಮ್ಗೆ ಗೊತ್ತೇ ಆಗ್ಲಿಲ್ವಾ? ಇಂಟರ್ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಟಿಗೆ, ಕಮಿಷನ್ಗೆ ಕೂಡ ನಾವು ಕಂಪ್ಲೇಂಟ್ ಮಾಡಿದ್ದೇವೆ. ಅದೇ ಕಂಪ್ಲೇಂಟ್ ನಿಮ್ಗೂ ಕೂಡ ಕಳಿಸಿದ್ದಾರೆ. ಮೋದಿಜಿ ಅವರೇ, ಯಾಕೆ ಮೌನವಾಗಿದ್ದೀರಿ? ಯಾಕೆ? ಏನು ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವಂತಹ ಕಾಮಂದರುಗಳು ಯಾರಿದ್ದಾರೋ ನಿಮ್ಮ ಸಹೋದ್ಯೋಗಿಗಳವರು, ಅವರನ್ನು ರಕ್ಷಣೆ ಮಾಡ್ತಿದ್ದೀರಾ? ಹೆಣ್ಣು ಮಗುವಿಗೆ ರಕ್ಷಣೆ ಮಾಡಲಿಕ್ಕೆ ಆಗದಂತ ಕೇಂದ್ರ ಸರ್ಕಾರ ಇರ್ಬೋದು, ಅದರ ಜೊತೆ ಸೇರಿದಂತ ರಾಜಕೀಯ ವ್ಯಕ್ತಿಗಳಿರ್ಬೋದು. ನೀವು ರಾಮ ಮಂದಿರ ಮಾಡಿದ್ರೆ ಏನು ಪ್ರಯೋಜನ ಬಂಧುಗಳೇ? ಒಂದು ತಾಯಿಯ ರಕ್ಷಣೆ ನಮ್ಮಿಂದ ಆಗುವುದಿಲ್ಲ ಅಂತ ಹೇಳಿದ್ರೆ ಹಿಂದುತ್ವ, ಧರ್ಮ, ಗೋಮಾತೆ ನೀವು ಎಲ್ಲ ನೋಡ್ಬೇಕು. ನೀವು ಕೂಡ ಅದೇ ಧರ್ಮಸ್ಥಳಕ್ಕೆ ಬಂದು ಹೋದವರು ಮೋದಿಜಿಯವರೇ. ಮುಂದಿನ ದಿನದಲ್ಲಿ ನಾನು ಕೂಡ ದಿಲ್ಲಿಯಲ್ಲಿ ನಿಂತು ಇದೇ ಭಾಷಣ ಹಿಂದಿಯಲ್ಲಿ ಮಾಡ್ತೇನೆ ನಿಮ್ಗೆ. ನಾನು ಇವತ್ತೇ ಹಿಂದಿ ಭಾಷಣ ಮಾಡಿ ನಿಮ್ಗೆ ತಿಳಿಸ್ಬೇಕು ಅಂತ ಇದ್ದೆ. ನಿಮ್ಗೆ ಸಣ್ಣ ಸಣ್ಣ ಮಕ್ಕಳು ಹಾಡುವುದೆಲ್ಲ ಟ್ವಿಟರ್ನಲ್ಲಿ ಟ್ವೀಟ್ ಮಾಡ್ತೀರಲ್ಲ ನೋಡಿ, ಆದ್ರೆ ಸೌಜನ್ಯ ಸತ್ತು 12 ವರ್ಷ ಆಯ್ತು, ಗೊತ್ತೇ ಆಗ್ಲಿಲ್ಲ ನಿಮ್ಗೆ. ಏನು ನಿಮ್ಮ ಧರ್ಮ? ಏನು ಧರ್ಮ? ನಾವು ಮುಂದಿನ ದಿನಗಳಲ್ಲಿ ಯಾರು ಯಾರು ಅತ್ಯಾಚಾರಿಗಳ ಜೊತೆ ಸೇರಿದ್ದೀರೋ, ಯಾವ ಯಾವ ರಾಜಕೀಯ ವ್ಯಕ್ತಿಗಳಿದ್ದೀರೋ, ಏನು ಧರ್ಮಸ್ಥಳ ಅಂತ ಹೇಳಿದ ತಕ್ಷಣ ಯಾರು ಕೇಸ್ ಹಾಕಿದ್ರೆ, ಏನಾದ್ರೂ ಮಾಡಿದ್ರೆ, ಜೈಲಿಗೆ ಹಾಕಿದ್ರೆ ನಾವೇನು ಸುಮ್ಮನೆ ಇರ್ತೇವ? ಅರೆ, ಅತ್ಯಾಚಾರ ಮಾಡಿದಂತ, ಗ್ಯಾಂಗ್ ರೇಪ್ ಮಾಡಿದಂತ ಪಾಪಿಗಳು ಧರ್ಮಸ್ಥಳದಲ್ಲಿ ತಿರುಗ್ತಾ ಇದ್ದಾರೆ.
ನಾವು ಪ್ರಶ್ನೆ ಮಾಡಿದ್ರೆ ಈ ದೇಶ ಕೊಟ್ಟಂತ, ಸುಪ್ರೀಂ ಕೊಟ್ಟಂತ ಫಂಡಮೆಂಟಲ್ ರೈಟ್ನಿಂದ ನಾವು ಮಾತಾಡಿದ್ರೆ ಕಾನೂನು ಬಾಹಿರ ಆಗ್ತದೆ. ಹೇಗೆ ಆಗ್ತದೆ? ಹೇಗೆ ಆಗ್ತದೆ ಬಂಧುಗಳೇ? ಈಗಲೇ ತಮ್ಮಣ್ಣ ಹೇಳಿದ್ರು, ಬೇರೆ ಬೇರೆ ರೀತಿಯಲ್ಲಿ ರಾಜಕೀಯದವರು ನೀಡ್ಕೊಂಡಿದ್ದಾರೆ. ಮಧ್ಯವರ್ಜನ್ಯ ಶಿಬಿರ ಅಂತೆ, ಬಡ್ಡಿಗೆ ದುಡ್ಡಂತೆ. ಅರೆ, ಮದ್ಯವರ್ಜನ್ಯ ಶಿಬಿರ ಯಾರಿಗೆ ಸ್ವಾಮಿ? ನೀವು ಕುಡಿಬೇಡಿ ಅಂತ ಹೇಳೋದು ಜನರನ್ನು ಮಂಗ ಮಾಡ್ಲಿಕ್ಕೆ. ಕುಡಿಬೇಡಿ ಅಂತ ಹೇಳಿದ ತಕ್ಷಣ ಹೆಂಗಸರಿಗೆ ಖುಷಿ ಆಗ್ತದೆ. ಹಾ, ಧರ್ಮಸ್ಥಳದವರು ಎಣ್ಣೆ ಎಲ್ಲ ಬಿಡಿಸಿದ್ರು, ನಮ್ಮ ಗಂಡಂದಿರು ಸೇಫಾಗಿ ಮನೆಗೆ ಬರ್ತಾರೆ, ದುಡ್ಡು ಉಳಿತದೆ ಅಂತ ಹೇಳಿ. ಏನು ಇಲ್ಲ. ಮೊನ್ನೆ ಮೊನ್ನೆ ಧರ್ಮಸಭೆಯಲ್ಲಿ ನೀವು ನೋಡಿರ್ಬೋದು, ಎಷ್ಟೆಷ್ಟು ಬಾರಿ ಇದ್ದವರು ಆ ಧರ್ಮಸಭೆಯಲ್ಲಿದ್ರು ಸ್ವಾಮಿ, ಎಷ್ಟೆಷ್ಟು ವೈನ್ ಶಾಪ್ ಇದ್ದವರು ಧರ್ಮಸಭೆಯಲ್ಲಿದ್ರು. ಏನು ಮಧ್ಯವರ್ಜನ್ಯ ಶಿಬಿರ? ಜನಗಳನ್ನು ಮಂಗ ಮಾಡುವುದು, ಕೈಯಲ್ಲಿ ತಾಲ ಕೊಡೋದು, ಆ ಕಡೆಯಿಂದ ಬಡ್ಡಿಗೆ ಹಣ ಕೊಡೋದು, ವ್ಯಾಪಾರ ಮಾಡೋದು. ಈ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು. ನೀವುಗಳು ಮಾಡಿದ ತಪ್ಪುಗಳು, ರಾಜಕೀಯ ವ್ಯಕ್ತಿಗಳು ಸಾವಿರ ಸಾವಿರ ಎಕರೆ ಭೂಮಿಯನ್ನು ಮಾಡಿಕೊಟ್ಟವರು ನೀವು. ಇವರ ಜೊತೆ ಮಿಂಗಿಲಾದಂತ ಎಷ್ಟೋ ಶಾಸಕರುಗಳು, ಮಿನಿಸ್ಟರ್ಗಳು. ನಾನು ಹೇಳುವಂಥದ್ದು, ಅಣ್ಣಪ್ಪ ಸ್ವಾಮಿಯ, ಮಂಜುನಾಥ ಸ್ವಾಮಿಯ ಶಾಪ ಕಟ್ಕೊಳ್ತೀರಿ ನೀವು, ಶಾಪ ಕಟ್ಕೊಳ್ತೀರಿ. ಸುಪ್ರೀಂ ಕೋರ್ಟಿನ ಆರ್ಡರ್ ಇದೆ, ಯಾವ ಯಾವ ದೇವಸ್ಥಾನದ ದೇವರ ಹೆಸರಲ್ಲಿ ಜಾಗಗಳಿದ್ದಾವೋ ಅದು ಪುನಃ ದೇವರ ಹೆಸರಿಗೆ ಮಾಡಬೇಕು ಅಂತ ಹೇಳಿ. ಯಾಕೆ ಧರ್ಮಸ್ಥಳದ ಆಗೋದಿಲ್ಲ? ನಮ್ದು ಉಜಿರೆಯಲ್ಲಿ ಒಂದು ದೇವಸ್ಥಾನ ಇದೆ, ಜನಾರ್ದನ ಸ್ವಾಮಿ ದೇವಸ್ಥಾನ ಅಂತೇಳಿ. ಜನಾರ್ದನ ದೇವರಂತಲೇ ಹರಟಿಸಿದ್ದದ್ದು. ಈಗ ಯಾರೋ ಭಟ್ರ ಹೆಸರಿಗೆ ಆಗಿದೆ, ಪಡ್ವೆಟ್ ನಾಯ ಅಂತ ಹೇಳಿ. ಹೇಗೆ ಆಗ್ತದೆ ಅದು? ದೇವರ ಹೆಸರಲ್ಲಿದ್ದ ಜಾಗಗಳು ದೇವರನ್ನೇ ಮಾಯ ಮಾಡಿ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಂತ ಕೊಳ್ಳುವಂತಹ ಪಾಪಿಗಳು ಇವರೆಲ್ಲ. ದೇವರನ್ನೇ ಮಾರಾಟ ಮಾಡಿ ಬಿಡ್ತಾರೆ ಇವರು. ಧರ್ಮಸ್ಥಳದಲ್ಲಿ ಆಗುವುದು ಕೂಡ ಅದೇ. ಎಲ್ಲಿದೆ ಧರ್ಮ? ಒಂದು ವೇಳೆ ಅಲ್ಲಿ ಧರ್ಮ ಇದ್ರೆ ಇಂಥ ಅತ್ಯಾಚಾರಗಳು ನಡೀತದ? ನಾನು ಒಂದು ಘಟನೆಯ ಬಗ್ಗೆ ಮಾತಾಡುವುದಿಲ್ಲ. ಪದ್ಮಾಲತಾ, ವೇದವಲ್ಲಿ, ಆನೆ ಮಾವುತ ಅವರ ತಂಗಿ, ನಾನು ಹೇಳುವಂಥದ್ದು ಇವತ್ತು. ಬಿಡಿ, ಸೌಜನ್ಯಂದಕ್ಕೆ ಸಾಕ್ಷ್ಯ ಇಲ್ಲ, ಹಾಗೆ ಮಾತಾಡ್ತೀರಿ, ಈಗ ಮಾತಾಡ್ತೀರಿ. ಡಬಲ್ ಮರ್ಡರ್ ಹೇಗಾಯ್ತು? ಹೇಗಾಯ್ತು ಬಂಧುಗಳೇ ಡಬಲ್ ಮರ್ಡರ್? ಆನೆ ಮಾವುತನ ನಾರನ್ ಸಪಲ್ಯನ 75-80 ವರ್ಷದ ಮುದುಕನನ್ನು, ಅವರ ತಂಗಿ ಯಮುನಾನನ್ನು ಹೇಗೆ ಕೊಲೆ ಮಾಡ್ತಾರೆ? ಒಬ್ಳ ತಲೆ ಮೇಲೆ, ಆ ಯಮನನ್ ತಲೆ ಮೇಲೆ ರುಬ್ಬುವ ಕಲ್ಲನ್ನಾಕಿ ಕೊಂದು ಬಿಡ್ತಾರೆ ಮಲಗಿದಲ್ಲಿಯೇ. ಹೆಣ ಯಾರಾದ್ರೂ ಸಾಯಿಸಬೇಕಾದ್ರೆ ಎಬ್ಬಿಸಿಕೊಳ್ತಾರೆ, ಇವರು ಮಲಗಿದಲ್ಲಿಯೇ ಕೊಲೆ ಮಾಡಿದ್ದಾರೆ. ನಾರಾಯಣ್ ಸಪಲ್ಯರ ಮೇಲೆ ಇಷ್ಟು ದೊಡ್ಡ ಕಲ್ಲನ್ನೆತ್ತಿ ಹಾಕಿ ಕೊಲೆ ಮಾಡಿದ್ದಾರೆ. ಆ ಬೀಭತ್ಸ ಚಿತ್ರವನ್ನು ನೋಡಿದ್ರೆ ನಮ್ಗೆ ನೋವಾಗ್ತದೆ, ಎದೆ ಜಲ್ಲಂತದೆ. ನಾರಾಯಣ್ ಸಪಲ್ಯರ ಹೆಂಡತಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದ್ರೆ ಯಾವುದೇ ರೀತಿಯಲ್ಲಿ, ಇದು ಸೌಜನ್ಯಳಿಂದ 21 ದಿವಸಕ್ಕಿಂದ ಆಗುವಂಥದ್ದು, ಯಾವುದೇ ರೀತಿಯಲ್ಲಿ ಕಂಪ್ಲೇಂಟೇ ತಗೊಳ್ಳೋದಿಲ್ಲ. ಅದರಲ್ಲಿ ಕಂಪ್ಲೇಂಟ್ ಯಾರು ಕೊಡ್ತಾನ? ಯಾರು ಒಬ್ಬ ಶೆಟ್ಟಿ ಇದ್ದಾನೆ, ಅವನ ಹೆಸರೇನು? ರಾಜೇಂದ್ರ ರೈ. ಅವನೇ ಕೊಲೆ ಮಾಡಿ ಹರ್ಷೇಂದ್ರ ಹೆಗ್ಡೆಯ ಸೂಚನೆಯ ಮೇರೆಗೆ ಕೊಲೆ ಮಾಡಿದ್ದು. ನಾನು ಹೇಳುವುದಲ್ಲ ಅದನ್ನು, ನಾವು ಹೇಳಿದ್ರೆ ಕಂಟೆಂಪ್ಟ್ ಆಗ್ತದೆ, ನಮ್ಮ ಮೇಲೆ ಕೇಸಿದೆ. ಈ ಕೇಸಲ್ಲಿ ನಾನು ಮಾತಾಡ್ತೇನೆ ಯಾಕಂತ ಹೇಳಿದ್ರೆ, ನಾರಾಯಣ ಸಪಲ್ಯರ ಹೆಂಡತಿಯೇ ಕಂಪ್ಲೇಂಟ್ ಕೊಟ್ಟದ್ರಲ್ಲಿ ಹರ್ಷೇಂದ್ರ ಹೆಗ್ಡೆ ಹೆಸರಿದೆ, ವೀರೇಂದ್ರ ಹೆಗ್ಡೆ ಹೆಸರಿದೆ.